ಇತಿಹಾಸ ಪೂರ್ವ ಕಾಲದಿಂದಲೂ ಮಾನವನು ಪಾದರಕ್ಷೆಗಳನ್ನು ಬಳಸುತ್ತಿದ್ದನೆಂದು ತಿಳಿದು ಬರುತ್ತದೆ. ಹಾಗೆಯೇ ಕಾಡು ಪ್ರಾಣಿಗಳನ್ನು ಪಳಗಿಸಿಕೊಂಡು ತನ್ನ ಬಳಕೆಗೆಂದು ಆತ ಬಳಸುತ್ತಿದ್ದನೆಂಬುದು ಇತಿಹಾಸದಿಂದ ತಿಳಿದು ಬರುತ್ತದೆ. ಈಗಲೂ ಕೂಡ ಸಾಕು ಪ್ರಾಣಿಗಳನ್ನು ನಾವು ಕಾಣಬಹುದಾಗಿದೆ. ಅಂದಿನಿಂದ ಇಂದಿನವರೆಗೂ ಪ್ರಾಣಿಗಳು ಮನುಷ್ಯನ ಸಹಚಾರಿಗಳಾಗಿ ಜೀವಿಸಿಕೊಂಡು ಬಂದಿವೆ. ಮನುಷ್ಯ ತನ್ನ ಹೊಟ್ಟೆ ತುಂಬಿಸಿಕೊಳ್ಳಲು ಕೃಷಿಯಲ್ಲಿ ಹಲವಾರು ಸಾಕು ಪ್ರಾಣಿಗಳನ್ನು ಬಳಸಾಕ್ತಿದ. ಇಂತಹ ಸಾಕು ಪ್ರಾಣಿಗಳಲ್ಲಿ ಎತ್ತುಗಳು ಪ್ರಮುಖ ಪಾತ್ರ ವಹಿಸುವುದನ್ನು ನಾವು ಕಂಡಿದ್ದೇವೆ. ಎತ್ತುಗಳು ಕಲ್ಲು, ಮಣ್ಣು, ಬಿಸಿಲು, ಮಳೆ ಎನ್ನದೆ ಹೊಲ ಗದ್ದೆಗಳಲ್ಲಿ, ಗುಡ್ಡಗಾಡುಗಳಲ್ಲಿ ಸಂಚರಿಸಿ ಮನುಷ್ಯನ ಕೃಷಿ ಚಟುವಟಿಕೆಗಳಲ್ಲಿ ಸಹಾಯಕವಾಗಿರುವಂಥದನ್ನು ನಾವು ಕಾಣಬಹುದು. ಇವುಗಳ ಒರಟಾದ ಕಾಲಿನ ಗೊರಸುಗಳು ಕ್ರಮೇಣ ಸವಕಳಿ ಬಂದು ನಡೆಯಲಾರದ ಸ್ಥಿತಿಯನ್ನು ತಲುಪುತ್ತಿದ್ದವು. ಹೀಗಾಗಿ ಕೃಷಿಯಲ್ಲಿ ಹಿನ್ನಡೆ ಕಂಡುಬಂದ ಪರಿಣಾಮವಾಗಿ ಈ ಎತ್ತುಗಳ ಕಾಲುಗಳಿಗೂ ರಕ್ಷಣೆ ಒದಗಿಸುವ ಯೋಚನೆ ಬಂದಿರಬೇಕು. ಆದರೆ ಅದು ಸುಲಭದ ಮಾತಾಗಿರಲಿಲ್ಲ. ಮನುಷ್ಯನ ಹಾಗೆ ಪ್ರಾಣಿಗಳು ಪಾದರಕ್ಷೆಗಳನ್ನು ಬಳಸಲಾರವು ಮತ್ತು ಧರಿಸಲಾರವು. ಆ ಕಾರಣದಿಂದಲೇ ಅವುಗಳ ಒರಟಾದ ಕಾಲಿನ ಗೊರಸುಗಳಿಗೆ ಲೋಹದಿಂದ ತಯಾರಿಸಿದ ಸಾಧನಗಳನ್ನು ತೊಡಿಸುವ ಮುಖಾಂತರ ಅವುಗಳ ಕಾಲುಗಳಿಗೆ ರಕ್ಷಣೆಗಳನ್ನು ಒದಗಿಸಿದ. ಇವುಗಳನ್ನು ನಾಲು ಅಥವಾ ಲಾಳ ಎಂತಲೂ ಕರೆಯುವರು. ಎತ್ತು ಹಾಗೂ ಕುದುರೆಗಳ ಗೊರಸುಗಳನ್ನು ಸವೆತದಿಂದ ರಕ್ಷಿಸಲು ಹಾಕುವ ಲೋಹದ ವಸ್ತುಗಳೇ ಈ ಲಾಳಗಳು ಅಥವಾ ನಾವು ಪ್ರಾದೇಶಿಕವಾಗಿ ಬಳಸುವ ನಾಲು ಎಂಬುದಾಗಿ ಇಲ್ಲಿ ಹೇಳಬಹುದು. ಈ ಲಾಳಗಳನ್ನು ಎತ್ತುಗಳಿಗೆ ಮಾತ್ರವಲ್ಲದೆ ಕುದುರೆಗಳ ಕಾಲುಗಳಿಗೂ ತೊಡಿಸಲಾಗುತ್ತದೆ. ಬಸವಣ್ಣನ ವಾರವೆಂದೇ ರೈತರು ಕರೆಯಲ್ಪಡುವ ಸೋಮವಾರದಂದು ಯಾವುದೇ ಕೃಷಿ ಚಟುವಟಿಕೆಗಳನ್ನು ರೈತರು ಮಾಡುವುದಿಲ್ಲ. ಹಾಗಾಗಿ ಅವತ್ತಿನ ದಿನ ಎತ್ತುಗಳನ್ನು ಮೈದೊಳೆಯುವುದು, ಎತ್ತುಗಳ ಆರೋಗ್ಯವನ್ನು ನೋಡಿಕೊಳ್ಳುವುದು, ಹಾಗೆಯೇ ಅವುಗಳ ಕಾಲುಗಳ ಅಂದರೆ ಗೊರಸಿನ ನಾಲುಗಳ ಬಗ್ಗೆ ಅಂದರೆ ಲಾಳಗಳ ಬಗ್ಗೆ ಲಕ್ಷ್ಯ ವಹಿಸಿ ಅವುಗಳನ್ನು ಮತ್ತೆ ಬದಲಾಯಿಸುವ ಒಂದು ಕಾರ್ಯದಲ್ಲಿ ಅವರು ತೊಡಗಿಕೊಳ್ಳುವುದನ್ನು ನಾವು ಕಾಣಬಹುದಾಗಿದೆ. ಈ ನಾಲು ಕಟ್ಟುವ ಅಂದರೆ ಲಾಳಗಳನ್ನು ಕಟ್ಟುವ ಒಂದು ಕೆಲಸದಲ್ಲಿ ತೊಡಗುವವರು ಹೆಚ್ಚಾನು ಹೆಚ್ಚು ಮುಸ್ಲಿಂ ಸಮುದಾಯದವರನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಒಂದು ಎತ್ತಿನ ಕಾಲುಗಳಿಗೆ 200ರಿಂದ 250 ರೂಪಾಯಿಗಳನ್ನು ಇವರು ನಿಗದಿಪಡಿಸಿದರೂ ಸಹಿತ ಇವರಿಗೆ ಉಳಿಯುವುದು ಕೇವಲ 80ರಿಂದ 100 ರೂಪಾಯಿ ಮಾತ್ರ. ಅಂದರೆ 120ರಿಂದ 150 ರೂಪಾಯಿಗಳು ಇವರ ನಾಲುಗಳ ಒಂದು ವಸ್ತುಗಳಿಗೆ ಖರ್ಚಾಗುವುದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ.
ಇತ್ತೀಚಿನ ದಿನಗಳಲ್ಲಿ ಸಾಕು ಪ್ರಾಣಿಗಳನ್ನು ಸಾಕುವುದು ಮತ್ತು ಅವುಗಳನ್ನು ಇಟ್ಟುಕೊಳ್ಳುವುದು ಸಹಿತ ದುಸ್ತರವಾಗಿರುವುದರಿಂದ ಹಾಗೂ ಆಧುನಿಕತೆಯ ಭರಾಟೆಯಲ್ಲಿ ಯಂತ್ರಗಳ ಬಳಕೆಯಿಂದ ಈ ಸಾಕು ಪ್ರಾಣಿಗಳ ಅಂದರೆ ಎತ್ತುಗಳ ಬಳಕೆ ಈಗ ತೀರಾ ಕಡಿಮೆಯಾಗಿರುವುದನ್ನು ನಾವು ಇಲ್ಲಿ ಕಾಣಬಹುದು. ಹೀಗಾಗಿ ನಾಲು ಕಟ್ಟುವವರ ಅಂದರೆ ಲಾಳವನ್ನು ಕಟ್ಟುವವರ ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳಬಹುದು.